ಸ್ನೇಹಿತರೆ, ನಿನ್ನೆ ರಾಯಚೂರಿನಲ್ಲಿ ನಡೆದ ಘಟನೆ ನಿಮಗೆ ಗೊತ್ತೇ ಇರಬೇಕು. ಚೌಳೆಕಾಯಿಗೆ ಸಿಂಪಡಿಸಿದ ಪೀಡೆನಾಶಕಗಳನ್ನು, ಅಂದರೆ ಆ ಒಂದು ವಿಷದಿಂದ 3 ಜನ ಸಾವನ್ನಪ್ಪಿದ್ದಾರೆ. ಇಂತಹ ಒಂದು ಘಟನೆಗಳು ನಮಗೆ ಹೊಸದೇನಲ್ಲ. ಪೀಡೆನಾಶಕಗಳಿಂದ ಪರೋಕ್ಷವಾಗಿಯೋ ಅಥವಾ ಪ್ರತ್ಯಕ್ಷವಾಗಿಯೋ ಅದು ನಮ್ಮ ಹೊಟ್ಟೆಯನ್ನು ಸೇರಿ ಯಾವುದೇ ಒಂದು ರೋಗಕ್ಕೆ ತುತ್ತು ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಅವರು ಸಾವನ್ನಪ್ಪಬಹುದು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ತುಂಬ ಜಾಗರೂಕರಾಗಿರುವುದು ಅವಶ್ಯಕವಾಗಿರುತ್ತದೆ. ಯಾಕಂದರೆ ಮೇನಾಗಿ ಅವರು ಬೆಳೆದ ಬೆಳೆಯನ್ನು ಮಾರ್ಕೆಟಿಗೆ ಹಾಕೋಕ್ಕಿಂತ ಮೊದಲೇ ಅವರೇ ತಿನ್ಬೋದು. ಇಲ್ಲಿ ನಿನ್ನೆ ರಾಯಚೂರಿನಲ್ಲಿ ಆದ ಘಟನೆ ಏನಂದರೆ, ಅವರು ಒಂದು ಹತ್ತಿ ಮತ್ತು ಚವಳೆಕಾಯನ್ನು ಇಂಟರ್ ಕ್ರಾಪ್ ಅಂದರೆ ಅಂತರ್ ಬೆಳೆಯಾಗಿ ಹಾಕ್ಕೊಂಡಿದ್ರು. ಅದರಲ್ಲಿ ಹತ್ತಿಗೆ ಹೊಡೆದ ಒಂದು ಮದ್ದು ಚವಳೆಕಾಯಿ ಮೇಲೆ ಬಿದ್ದು ಮತ್ತು ಅದರಲ್ಲಿ ಏನೋ ಗುಳಿಗೆ ಇಟ್ಟಿದ್ದು ಚವಳೆಕಾಯಿಯಲ್ಲಿ ಮಿಕ್ಸ್ ಆಗಿ, ಅಂದರೆ ಚವಳೆಕಾಯಿಗೆ ಅದು ಅದರ ಒಂದು ಎಫೆಕ್ಟ್ ಆಗಿ ಅದನ್ನು ಸೇವಿಸಿ 3 ಜನ ತೀರ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಬಾಂಧವರು ಒಂದು ಗಮನಿಸಬೇಕಾದ ಒಂದು ಅಂಶವೆಂದರೆ, ನಾನು ನೋಡಿದ ಪ್ರಕಾರ 15 ದಿನಕ್ಕೆ ಒಂದು ಸಾರಿ ರೈತರು ಪೀಡೆನಾಶಕಗಳನ್ನು ಹೊಡಿತಾನೆ ಇರ್ತಾರೆ, ಸಾಕಷ್ಟು ಗೊಬ್ಬರಗಳನ್ನು ಹಾಕ್ತಾನೆ ಇರ್ತಾರೆ. ಅವ್ರದ್ದು ಒಂದು ಮನಸ್ಥಿತಿ ಏನಾಗಿದೆ ಅಂದರೆ, ಎಷ್ಟು ಜಾಸ್ತಿ ನಾವು ಪೀಡೆನಾಶಕಗಳನ್ನು ಯೂಸ್ ಮಾಡ್ತೇವೋ ಅಷ್ಟು ನಮ್ಮ ಬೆಳೆ ಸೇಫ್, ಅಥವಾ ಎಷ್ಟು ಜಾಸ್ತಿ ಗೊಬ್ಬರ ಕೊಡ್ತೇವೋ ಅಷ್ಟು ಇಳುವರಿ ಬರ್ತದೆ ಅಂಥೇಳಿ. ಆದರೆ ಈ ಥರ ಯಾವುದೇ ಒಂದು ಚಮತ್ಕಾರ ನಡೆಯೋದಿಲ್ಲ. ಯಾಕಂದರೆ ಯಾವ ಬೆಳೆಗೆ ಯಾವ ಗೊಬ್ಬರ, ಎಷ್ಟು ಪೀಡೆನಾಶಕ, ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ನೇರವಾಗಿ ಸೊಲ್ಯೂಷನನ್ನು ಹುಡುಕೋದು ನಮ್ಮ ಒಂದು ಜವಾಬ್ದಾರಿ. ಇದಕ್ಕಾಗಿ ಸಾಕಷ್ಟು ಜನ ಕೃಷಿ ವಿಜ್ಞಾನಿಗಳಿದ್ದಾರೆ ಅಥವಾ ಕೃಷಿ ಇಲಾಖೆಯ ಸಿಬ್ಬಂದಿಗಳಿರ್ತಾರೆ. ಅವರನ್ನು ಕೇಳಿಕೊಂಡು ರೈತ ಬಾಂಧವರು ಅಥವಾ ತಮ್ಮ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೊಂಡು ಅದರಲ್ಲಿ ಏನು ರೆಕಮೆಂಡೇಶನ್ ಇದೆ ಅದರಂತೆಯೇ ಗೊಬ್ಬರಗಳನ್ನು ಬಳಸ್ಕೊಂಡ್ರೆ ನಿಮ್ಮ ಒಂದು ತಲಾ ಆದಾಯ ಹೆಚ್ಚಾಗುತ್ತೆ. ಅಂದರೆ ನಿಮ್ಮ ಒಂದು ಬೆಳೆಗೆ ತಗಲುವ ಖರ್ಚೇನಿದೆ ಅದನ್ನು ಕಡಿಮೆ ಮಾಡ್ಬೋದು. ಇನ್ನೊಂದು ಗಮನಿಸಿದ ಅಂಶವೇನೆಂದರೆ, ಯಾವಾಗ ಪೀಡೆನಾಶಕ ಮಳಿಗೆಗಳಿಗೆ ರೈತರು ಹೋಗ್ತಾರೆ, ಅಲ್ಲಿ ಒಂದರ ಜೊತೆ ಇನ್ನೊಂದು ಕೆಮಿಕಲನ್ನು ಕೊಟ್ಟು, ಅಂದರೆ ಜಾಸ್ತಿಯಾಗಿ ಕೆಮಿಕಲನ್ನು ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲಿ ರೈತರಿಗೆ ಅದರ ಬಗ್ಗೆ ಹೆಚ್ಚಿಗೆ ನಾಲೆಜ್ ಇರೋದಿಲ್ಲ. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ರೈತ ಬಾಂಧವರು ಜಾಗ್ರತೆಯನ್ನು ವಹಿಸಿ ಆದಷ್ಟು ಈ ಗೊಬ್ಬರ ಮತ್ತು ಕೆಮಿಕಲ್ಗಳನ್ನು ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆಯನ್ನು ಯೂಸ್ ಮಾಡಬೇಕು. ಇದರ ಜೊತೆ ಇನ್ನೊಂದು ಸಂದೇಶವೆಂದರೆ, ನಾವು ಮಾರ್ಕೆಟ್ನಲ್ಲಿ ಯಾವುದೇ ಒಂದು ತರಕಾರಿ ಅಥವಾ ಹಣ್ಣುಗಳನ್ನು ತೆಗೆದುಕೊಳ್ತೇವೋ ಅದರಲ್ಲಿ ಪೀಡೆನಾಶಕಗಳ ಶೇಷಾಂಶ ಅಂದರೆ ರೆಸಿಡ್ಯುವಲ್ ಎಫೆಕ್ಟ್ ಅಂತ ಏನಂತೀವಿ ಅದು ಇದ್ದೇ ಇರುತ್ತೆ. ಅದನ್ನು ಯಾವ ರೀತಿಯಾಗಿ ನಾವು ಮನೆಗೆ ತಂದ ನಂತರ ಕಂಟ್ರೋಲ್ ಅಥವಾ ಅದನ್ನು ಯಾವ ರೀತಿ ಪೆಸ್ಟಿಸೈಡ್ ಇಫೆಕ್ಟ್ನಿಂದ ತಪ್ಪಿಸ್ಕೋಬಹುದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. 2 ಚಮಚ ಅಡುಗೆ ಉಪ್ಪನ್ನು 1 ಲೀಟರ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಕರಗಿಸಿ ತರಕಾರಿಗಳನ್ನು 10 ನಿಮಿಷಗಳ ಕಾಲ ನೆನೆಸಿ ನಂತರ ಶುದ್ಧ ನೀರಿನಿಂದ ತೊಳೆಯೋದ್ರಿಂದ 73% ಪೀಡೆನಾಶಕ ಅಂಶಗಳನ್ನು ಹೋಗಿಸ್ಬೋದು. ಅದೇ ರೀತಿ 3 ಚಮಚ ಅಡುಗೆ ಸೋಡಾ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಏನು ಕರಿತೀವಿ, ಇದನ್ನು ನೀರಿನಲ್ಲಿ ಹಾಕಿ 10 ನಿಮಿಷಗಳ ಕಾಲ ತರಕಾರಿಯನ್ನು ನೆನೆಸಿ ನಂತರ ಶುದ್ಧ ನೀರಿನಿಂದ ತೊಳೆಯೋದ್ರಿಂದ 55% ಪೀಡೆನಾಶಕಗಳ ಅಂಶ ನಿರ್ಮಲ ಮಾಡಬಹುದು. ಅಥವಾ 2 ಚಮಚ ವಿನೆಗರ್ ಅಥವಾ ಅಸೆಟಿಕ್ ಆ್ಯಸಿಡ್ ಅಂತ ಏನು ಕರಿತೀವಿ, ಆ ದ್ರಾವಣವನ್ನು ನೀರಿನಲ್ಲಿ ಬೆರೆಸಿ 10 ನಿಮಿಷಗಳ ಕಾಲ ತರಕಾರಿಯನ್ನು ನೆನೆದು ಬಿಟ್ಟು ಶುದ್ಧ ನೀರಿನಿಂದ ತೊಳೆಯೋದ್ರಿಂದ 50% ಪೀಡೆನಾಶಕಗಳನ್ನು ತೆಗಿಬೋದು. ಇದರಲ್ಲಿ ಬೆಸ್ಟ್ ಅಂದರೆ ನಮ್ಮ ಉಪ್ಪು, ಅಡುಗೆ ಉಪ್ಪು ಅಂತ ಏನು ಕರಿತೀವಿ, ಅದನ್ನು ಹಾಕೋದ್ರಿಂದ ನಾವು ಸಾಕಷ್ಟು ಪ್ರಮಾಣದಲ್ಲಿ ಈ ಪೀಡೆನಾಶಕಗಳಿಂದ ಇದನ್ನು ಪಡಿಬಹುದು. ಇದರಿಂದ ಉಪಯೋಗ ಏನೆಂದರೆ ಮನೆಯಲ್ಲಿಯೇ ಸಿಗುವಂಥ ಸಾಮಗ್ರಿ ಬಳಸಿಕೊಂಡು ನಾವು ಪೀಡೆನಾಶಕಗಳ ಅಪಾಯವನ್ನು ತಪ್ಪಿಸ್ಕೊಳ್ಳಬಹುದು. ಅದೇ ರೀತಿ ಈ ವಿಧಾನಗಳಿಂದ ತರಕಾರಿಗಳನ್ನು ನಿರ್ಮಲೀಕರಿಸೋದರಿಂದ ಪೌಷ್ಟಿಕಾಂಶದ ಗುಣಮಟ್ಟದಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬರೋದಿಲ್ಲ ಹಾಗೂ ಮನುಷ್ಯನ ದೇಹದಲ್ಲಿ ವಿಷ ಸೇರುವಿಕೆ ಪ್ರಮಾಣವನ್ನು ಆದಷ್ಟು ಕಡಿಮೆ ಮಾಡಬಹುದಾಗಿದೆ. ಧನ್ಯವಾದಗಳು.